ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ನಾನಿವತ್ತು ಸುಲಭವಾಗಿ ಸರಿಯಾದ ಅಳತೆಯಲ್ಲಿ ಶಂಕರಪೋಳಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಮ್ಮೊಮ್ಮೆ ಸಕ್ಕರೆ ಜಾಸ್ತಿ ಅನಿಸುತ್ತೆ, ಎಣ್ಣೆ ಕಡಿಮೆ ಅನಿಸುತ್ತೆ ಶಂಕರಪೋಳಿ ಮಾಡಬೇಕಾದ್ರೆ. ಆದರೆ ಇವತ್ತು ನಾನು ತೋರಿಸಿರೋ ರೀತಿಯೇ ಮಾಡಿದರೆ ನಿಮಗೆ ಒಳ್ಳೆ ಶಂಕರಪೋಳಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಸುಲಭವಾಗಿ ರುಚಿಯಾದ ಶಂಕರಪೋಳಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಲೋಟ ಸಕ್ಕರೆ ಹಾಕಿ ನುಣ್ಣಗೆ ಬೀಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಬಳಸೋ ಎಲ್ಲ ಸಾಮಗ್ರಿಗಳನ್ನು ಇದೇ ಲೋಟದ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಈ ಬೀಸಿರೋ ಸಕ್ಕರೆನ ಒಂದು ಬೌಲ್ಗೆ ಹಾಕ್ತಿದ್ದೀನಿ. ಇದಕ್ಕೀಗ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಮಾಮೂಲಿ ರೂಮ್ ಟೆಂಪ್ರೇಚರಲ್ಲಿರೋ ನೀರು, ಇದನ್ನು ಬಿಸಿ ಮಾಡಿಲ್ಲ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗೋ ತನಕ ನೀರಿನಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸಿನಲ್ಲಿ ಸಕ್ಕರೆನ ಪುಡಿ ಮಾಡ್ದಲೇ ಡೈರೆಕ್ಟಾಗಿ ಹಾಗೇ ಸಕ್ಕರೆ ಹಾಕಿ ಅದಕ್ಕೆ ನೀರು ಹಾಕಿ ಕಲಿಸ್ಬೋದು. ಸಕ್ಕರೆ ಕರಗೋದು ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಮಿಕ್ಸಿನಲ್ಲಿ ಪುಡಿ ಮಾಡಿ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಬೇಗ ಸಕ್ಕರೆ ಕರಗಿ ನಮಗೆ ಈ ಲಿಕ್ವಿಡ್ ರೆಡಿ ಆಗುತ್ತೆ. ನೋಡಿ, ಎಲ್ಲ ಸಕ್ಕರೆ ಕರಗಿದೆ. ಅದರೊಳಗೆ ಸಕ್ಕರೆ ಕಣಗಳು ಕಾಣಬಾರ್ದು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಈ ಮಿಶ್ರಣಕ್ಕೆ ಅದೇ ಲೋಟದ ಅಳತೆಯಲ್ಲಿ ಒಂದು ಲೋಟದಷ್ಟು ರಿಫೈನ್ಡ್ ಆಯಿಲ್ ಹಾಕ್ತಿದ್ದೀನಿ. ನಾನಿಲ್ಲಿ ಗೋಲ್ಡ್ ವಿನ್ನರ್ ಎಣ್ಣೆ ಬಳಸಿದ್ದೀನಿ. ನೀವು ನಿಮಗೆ ಬೇಕಾದ ಎಣ್ಣೆನ ಬಳಸ್ಬೋದು. ಕಡಲೆಕಾಯಿ ಎಣ್ಣೆ ಬೇಡ. ತುಪ್ಪ ಬೆಣ್ಣೆ ಉಪಯೋಗಿಸೋರು ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕ್ಕೋಬೋದು. ಈಗ ಇದಕ್ಕೆ ನಾನು ಒಂದೊಂದೇ ಲೋಟದಷ್ಟು ಮೈದಾ ಹಿಟ್ಟನ್ನು ಹಾಕ್ತಾ ಮಿಕ್ಸ್ ಮಾಡ್ತಾ ಬರ್ತಾಯಿದ್ದೀನಿ. ಒಂದೇ ಸಾರಿ ಅಷ್ಟು ಮೈದಾ ಹಿಟ್ಟನ್ನು ಹಾಕಿ ಕಲ್ಸೋಕ್ಕೋದ್ರೆ ಕಲಿಸ್ಬೇಕಾದ್ರೆ ಅದು ಲಿಕ್ವಿಡ್ಡು ಕೈಗೆಲ್ಲ ಅಂಟಿ ಅಂಟಿ ಹಿಂಸೆ ಆಗುತ್ತೆ. ನಿಧಾನವಾಗಿ ಇದೇ ರೀತಿ ಒಂದೊಂದೇ ಲೋಟದಷ್ಟು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತ ಹೋದರೆ ಕಲಸೋದು ಸುಲಭ ಆಗುತ್ತೆ. ನಾನು ಇದು ಒಟ್ಟು ಏಳು ಲೋಟದಷ್ಟು ಮೈದಾ ಹಿಟ್ಟನ್ನು ಇಲ್ಲಿ ಬಳಸಿದ್ದೀನಿ. ಸುಮಾರು ನಾಲ್ಕು ಲೋಟ ಮೈದಾ ಹಿಟ್ಟನ್ನು ಈ ಥರ ಹಾಕಿ ಸ್ಪೂನ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ಪೂನ್ನ ತೆಗೆದು ಇನ್ನು ಉಳಿದಿದ್ದ ಮೈದಾ ಹಿಟ್ಟನ್ನು ಕೈನಲ್ಲೇ ಚೆನ್ನಾಗಿ ಕಲಸಿ ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಾಲ್ಕು ಲೋಟ ಮೈದಾ ಹಿಟ್ಟು ಹಾಕಿದ ಮೇಲೆ ಮಿಶ್ರಣ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸ್ಪೂನ್ನಲ್ಲಿ ತಿರುಗಿಸೋದು ಕಷ್ಟ ಆಗುತ್ತೆ. ಈಗ ಕೈ ಉಪಯೋಗಿಸಿ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಬೇಕು. ಹಿಟ್ಟನ್ನು ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಈ ಶಂಕರಪೋಳೆನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮಾಡಿದರೆ ಒಂದು ಎರಡು ಮೂರು ದಿನ ಅಷ್ಟೇ ಇರೋದು, ಖಾಲಿಯಾಗಿ ಹೋಗ್ಬಿಡುತ್ತೆ. ಒಟ್ಟು ಈ ಹದಕ್ಕೆ ಕಲಿಸ್ಲಿಕ್ಕೆ ಎಷ್ಟು ಮೈದಾ ಹಿಟ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಂಡು ಕಲಿಸ್ಬೇಕು. ಹಿಟ್ಟು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಅಷ್ಟು ಹದ ಬರೋ ತನಕ ಇದಕ್ಕೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊತಾ ಬರಬೇಕು. ಈಗ ಇದು ಒಳ್ಳೆ ಮೃದುವಾಗಿದೆ, ಕೈಗೆ ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ.
ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಲಿಕ್ಕೆ ಮುಚ್ಚಿಟ್ಟು ಬಿಡ್ತಾಯಿದ್ದೀನಿ. ಸುಮಾರು ಒಂದು ಕಾಲು ಗಂಟೆ ನೆನೆಲಿಕ್ಕೆ ಬಿಟ್ಟಿದ್ದೆ. ಈಗ ಇದರಲ್ಲಿ ಸ್ವಲ್ಪ ದಪ್ಪ ದಪ್ಪ ಉಂಡೆ ತೊಗೊತೀನಿ. ಇದನ್ನು ಅರಿಲಿಕ್ಕೆ ಹಿಟ್ಟೇನು ಹಾಕೋದು ಬೇಡ, ಇದರಲ್ಲಿ ಬೇಕಾದಷ್ಟು ಎಣ್ಣೆ ಇರೋದ್ರಿಂದ ಹಾಗೇ ಅರಿದ್ರೂ ನೀಟಾಗಿ ಬರುತ್ತೆ. ನಾನು ಅಡುಗೆ ಮನೆ ಶೆಲ್ಫ್ ಮೇಲೇ ಅರಿತಿದ್ದೀನಿ. ನೀವು ಮಣೆ ಉಪಯೋಗಿಸೋದಾದರೆ ಮಣೆ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಅರಿದ್ರೆ ಸಾಕು. ಇದು ಸ್ವಲ್ಪ ದಪ್ಪ ಅರಿಬೇಕು, ತುಂಬ ತೆಳುಗೆ ಚಪಾತಿ ಹಂಗೆ ತೆಳ್ಳಗೆ ಅರಿಬಾರ್ದು. ಈಗ ಇದನ್ನು ನಮಗೆ ಬೇಕಾದ ಆಕಾರದಲ್ಲಿ ಕಟ್ ಮಾಡ್ಕೋಬೋದು. ಒಬ್ಬರೇ ಮಾಡ್ಕೊಳೋದಾದರೆ ಒಂದೊಂದೇ ಚಪಾತಿನ ಲಟ್ಟಿಸಿ ಈ ಥರ ಕಟ್ ಮಾಡಿ ಅದನ್ನು ಡೀಪ್ ಫ್ರೈ ಮಾಡಿದ ಮೇಲೆ ಇನ್ನೊಂದು ಚಪಾತಿನ ಅರಿದು ಕಟ್ ಮಾಡ್ಕೋಬೋದು. ಇದು ಅರಿಯೋದು ಕಟ್ ಮಾಡೋದು ಲೇಟ್ ಏನಾಗಲ್ಲ, ಡೀಪ್ ಫ್ರೈ ಮಾಡೋದು ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ, ಒಂದೊಂದು ಇಷ್ಟು ದಪ್ಪ ಬಂದಿದೆ ಅಂದರೆ ಅಲ್ಲಿಗೆ ಚಪಾತಿನ ಸ್ವಲ್ಪ ದಪ್ಪ ಉದ್ಕೋಬೇಕು ಅಷ್ಟೇ. ಇಲ್ಲಿ ನಾನು ಒಂದು ತಟ್ಟೆನ ಉಲ್ಟಾ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಈ ಮಗ್ಚಕಾಯಿ ಬರುತ್ತಲ್ಲ ಅದರಿಂದ ಇವನ್ನ ಈ ಥರ ತೆಗೆದು ತಟ್ಟೆ ಮೇಲೆ ಹಾಕ್ಕೋತಾ ಇದ್ದೀನಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಲ್ಲ, ಅದು ಹದವಾಗಿ ಕಾದಿದೆ. ಆ ಎಣ್ಣೆಗೆ ಇದನ್ನು ನಿಧಾನವಾಗಿ ತಳ್ತೀನಿ. ಇವನ್ನ ಹಾಕಬೇಕಾದ್ರೆ ಎಣ್ಣೆ ಸಿಡಿಯುತ್ತೆ. ಈ ಥರ ತಟ್ಟೆ ಮೇಲೆ ಹಾಕ್ಕೊಂಡು ಈ ವಿಧಾನದಲ್ಲಿ ಇದನ್ನು ನಿಧಾನವಾಗಿ ಬಾಣಲಿಗೆ ಹಾಕಿದರೆ ಎಣ್ಣೆ ನಮ್ಮ ಕೈಗೆ ಸಿಡಿಯಲ್ಲ. ಇವನ್ನ ಹಾಕಿದ ತಕ್ಷಣ ಅಳ್ಳಾಡಿಸ್ಬಾರ್ದು. ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡ್ ಹೀಗೆ ಬೇಯಲಿಕ್ಕೆ ಬಿಟ್ಟು ಆಮೇಲೆ ತಿರುವಾಕಬೇಕು. ಎಣ್ಣೆ ತುಂಬ ಕಾದಿದ್ರೆ ಹಾಕಿದ ತಕ್ಷಣ ಎಲ್ಲ ಕಪ್ಪಾಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಆಮೇಲೆ ಸ್ಟೌವು ಅಷ್ಟೇ ಮೀಡಿಯಮಲ್ಲಿರಬೇಕು. ಉರಿ ಜಾಸ್ತಿ ಆದ್ರೂ ಬೇಗ ಬೆಂದಂಗೆ ಆಗುತ್ತೆ, ಆದರೆ ಒಳಗೆ ಬೇಯಲ್ಲ. ತೀರಾ ಸಣ್ಣ ಉರಿ ಮಾಡಿದರೆ ತುಂಬ ನಿಧಾನ ಆಗುತ್ತೆ ಬೇಯೋದು. ಮೀಡಿಯಮ್ ಫ್ಲೇಮ್ನಲ್ಲಿ ನಿಧಾನವಾಗಿ ಚೆನ್ನಾಗಿ ಬೇಯಿಸಿದರೆ ಹದವಾಗಿ ಬೇಯುತ್ತೆ. ನೋಡಿ, ಈ ಕಲರ್ ಬಂದರೆ ಸಾಕು. ಇದು ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಡಾರ್ಕ್ ಆಗುತ್ತೆ. ಈ ಅದಕ್ಕೆ ಬೇಯಿಸಿ ಇದನ್ನು ತಟ್ಟೆಗೆ ತೆಗೆದಾಕ್ತಾ ಇದ್ದೀನಿ. ಬೇಕ್ರಿನಲ್ಲಿ ಎಲ್ಲ ಥರದ್ದು ಸ್ವಲ್ಪ ಎಣ್ಣೆ ಜಾಸ್ತಿ ಅನಿಸುತ್ತೆ. ಈ ಹದದಲ್ಲಿ ಮಾಡ್ಕೊಂಡ್ರೆ ತುಂಬ ಎಣ್ಣೆ ಎಣ್ಣೆ ಅನಿಸಲ್ಲ, ತುಂಬ ಸಿಹಿ ಅಂತಲೂ ಅನಿಸಲ್ಲ. ಟೀ ಟೈಮ್ನಲ್ಲಿ ಅಥವಾ ಸಂಜೆ ಮಕ್ಕಳಿಗೆ ತಿನ್ಲಿಕ್ಕೆ ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ. ಇದೆಲ್ಲ ಡೀಪ್ ಫ್ರೈ ಆದಮೇಲೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಆಮೇಲೆ ಇದನ್ನು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ನಾವು ಬೇಕಾದಾಗ ತೆಗೆದು ತಿನ್ಬೋದು. ನೀವು ಮನೆಯಲ್ಲಿ ಮಾಡಿ ನೋಡಿ. ನಮಸ್ತೆ.